Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ June 1, 2025ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2025 ಹಾಗೂ 24ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಮೇ 31, 2025ರಂದು ಯಾವ ಭಾರತೀಯ ನಗರವು ತನ್ನ ಮೊದಲ ಮೆಟ್ರೋ ರೈಲು ಸೇವೆಯನ್ನು ಉದ್ಘಾಟಿಸಿತು ಅಥವಾ ಪ್ರಾರಂಭಿಸಿತು ಅಂತ ಪ್ರಶ್ನೆ. ಆಯ್ಕೆಗಳು ಭೋಪಾಲ್, ಇಂದೋರ್, ಜಬಲ್ಪುರ್, ಉಜ್ಜಯಿನಿ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ ಇಂದೋರ್ನಲ್ಲಿ ತನ್ನ ಮೊದಲ ಮೆಟ್ರೋ ರೈಲು ಸೇವೆಯನ್ನು ಪ್ರಾರಂಭ ಮಾಡುತ್ತೆ ಇಂದೋರ್. ಸೊ ಸ್ಟಾರ್ ಮಾರ್ಕ್ ಹಾಕೊಳ್ಳಿ ಈ ಒಂದು ಪ್ರಶ್ನೆಯನ್ನ. ಮತ್ತು ಈ ಒಂದು ಮೆಟ್ರೋ ರೈಲು ಸೇವೆಯನ್ನ ಯಾರು ಉದ್ಘಾಟನೆ ಮಾಡಿದ್ರು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ನರೇಂದ್ರ ಮೋದಿ ಅವರು ಈ ಒಂದು ಮೆಟ್ರೋ ರೈಲು ಸೇವೆಯನ್ನ ಉದ್ಘಾಟನೆ ಮಾಡ್ತಾರೆ. ಈ ಒಂದು ಮೆಟ್ರೋ ರೈಲು ಸೇವೆ ಏನಿದೆ, ಇದು ಸ್ಮಾರ್ಟ್ ಸಿಟಿ ಮಿಷನ್ನ ಅಡಿಯಲ್ಲಿ ಪ್ರಾರಂಭ ಮಾಡಲಾಗಿರುತ್ತೆ. ಏನಿದು ಸ್ಮಾರ್ಟ್ ಸಿಟಿ ಮಿಷನ್? ಈ ಒಂದು ಸ್ಕೀಮ್ ಅಥವಾ ಯೋಜನೆ ಏನಿದೆ, 2015ರಲ್ಲಿ ಕೇಂದ್ರ ಸರ್ಕಾರ ಆರಂಭ ಮಾಡುತ್ತೆ. ಈ ಒಂದು ಸ್ಮಾರ್ಟ್ ಸಿಟಿ ಮಿಷನ್ ಅಂಡರ್ನಲ್ಲಿ ಗೃಹ ನಿರ್ಮಾಣ, ಸಾರಿಗೆ, ವಿದ್ಯುತ್ ಸೇರಿದಂತೆ ಸಾರ್ವಜನಿಕ ಆಡಳಿತದಲ್ಲಿ ಒಂದು ಸ್ಮಾರ್ಟ್ ಪರಿಹಾರಗಳಿಗೆ ಮುಖ್ಯವಾಗಿ ಇದು ಒತ್ತನ್ನು ನೀಡುತ್ತೆ. ಮುಂದಿನ ಪ್ರಶ್ನೆ, ಮೇ 2025ರಲ್ಲಿ ಯಾವ ರಕ್ಷಣಾ PSUಗಳಿಗೆ ಮಿನಿ ರತ್ನ ವರ್ಗ 1ರ ಸ್ಥಾನಮಾನವನ್ನು ನೀಡಲಾಯಿತು ಅಂತ ಪ್ರಶ್ನೆ. ಆಯ್ಕೆಗಳು HAL, BEML, BEL, MIL, AVNL, IOL, DRDO, IAF, OFB, HEC, GAIL, IOCL. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ MIL, AVNL ಮತ್ತು IOL ಈ ಒಂದು ಸಂಸ್ಥೆಗಳಿಗೆ ಮಿನಿ ರತ್ನ ವರ್ಗ 1ರ ಸ್ಥಾನಮಾನವನ್ನು ನೀಡಲಾಗಿರುತ್ತೆ.
ಇದರ ಫುಲ್ ಫಾರ್ಮ್ಸ್ ತಮಗೆ ಗೊತ್ತಿರಬೇಕು. ರಕ್ಷಣಾ ಸಚಿವಾಲಯ ಮುನಿಷನ್ಸ್ ಇಂಡಿಯಾ ಲಿಮಿಟೆಡ್ MIL, ಹಾಗೆ ಆರ್ಮ್ಡ್ ವೆಹಿಕಲ್ಸ್ ನಿಗಮ ಲಿಮಿಟೆಡ್ AVNL ಮತ್ತು ಇಂಡಿಯಾ ಆಪ್ಟೆಲ್ ಲಿಮಿಟೆಡ್ IOL ಈ ಒಂದು ಸಂಸ್ಥೆಗಳಿಗೆ ಮಿನಿ ರತ್ನ ವರ್ಗ 1ರ ಸ್ಥಾನಮಾನವನ್ನು ನೀಡಿದೆ. ಇವು 2021ರಲ್ಲಿ ಆರ್ಡನೆನ್ಸ್ ಫ್ಯಾಕ್ಟರಿ ಬೋರ್ಡ್ನ ಕಾರ್ಪೊರೇಟೀಕರಣದಿಂದ ರಚಿಸಲಾದ 7 ಕಂಪನಿಗಳ ಭಾಗವಾಗುತ್ತೆ. ಸೊ ಮಿನಿ ರತ್ನ ಸ್ಥಾನವನ್ನು ನೀಡೋದ್ರಿಂದ ಆ ಒಂದು ಸಂಸ್ಥೆಗಳಿಗೆ ಹೆಚ್ಚಿನ ಆರ್ಥಿಕ ಸ್ವಾಯತ್ತತೆ ಸಿಗುತ್ತೆ ಮತ್ತು ಉತ್ಪಾದನೆ ಹಾಗೂ ರಫ್ತುಗಳನ್ನು ವಿಸ್ತರಣೆ ಮಾಡೋಕ್ಕೆ ಕೂಡ ಸಹಾಯ ಆಗುತ್ತೆ. ಮುಂದಿನ ಪ್ರಶ್ನೆ, ಮೇ 31ರಂದು ಆಚರಿಸಲಾದ ವಿಶ್ವ ತಂಬಾಕು ರಹಿತ ದಿನ 2025ರ ವಿಷಯ ಏನು ಅಂತ ಪ್ರಶ್ನೆ. ಆಯ್ಕೆಗಳು: ತಂಬಾಕು ಕೊಲ್ಲುತ್ತದೆ, ಇಂದೇ ತ್ಯಜಿಸಬೇಕು, ಯುವಕರಿಗೆ ತಂಬಾಕು ಮುಕ್ತ ಭವಿಷ್ಯ, ಮನವಿಯನ್ನು ಬಹಿರಂಗಪಡಿಸುವುದು, ತಂಬಾಕು ಉದ್ಯಮದ ಮೋಸಗೊಳಿಸುವ ತಂತ್ರಗಳು, ತಂಬಾಕು ಉದ್ಯಮದ ಹಸ್ತಕ್ಷೇಪವನ್ನು ಕೊನೆಗೊಳಿಸುವುದು. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ತಂಬಾಕಿನಿಂದ ಉಂಟಾಗುವಂತಹ ಆರೋಗ್ಯ ಅಪಾಯಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸೋಕೆ ವಿಶ್ವ ಆರೋಗ್ಯ ಸಂಸ್ಥೆ ವಾರ್ಷಿಕವಾಗಿ ಮೇ 31ರಂದು ವಿಶ್ವ ತಂಬಾಕು ರಹಿತ ದಿನವನ್ನು ಆಚರಣೆ ಮಾಡುತ್ತೆ. ಯಾವಾಗ ಆಚರಣೆ ಮಾಡ್ತಾರೆ? ಮೇ 31. 2025ರ ವಿಷಯ ತಂಬಾಕು ಉದ್ಯಮವು ಮಾರ್ಕೆಟಿಂಗ್ ಮತ್ತು ಸುವಾಸನೆಯ ಉತ್ಪನ್ನಗಳನ್ನು ಬಳಸಿಕೊಂಡು ಯುವಕರನ್ನ ಹೇಗೆ ಕುಶಲತೆಯಿಂದ ನಿರ್ವಹಿಸುತ್ತದೆ ಎಂಬುದರ ಮೇಲೆ ಕೇಂದ್ರೀಕರಿಸುತ್ತೆ. ಭಾರತವು NTCP ಅಂದರೆ ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮ ನಂತಹ ವಿವಿಧ ಧೂಮಪಾನ ವಿರೋಧಿ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇದೆ. ಮುಂದಿನ ಪ್ರಶ್ನೆ, ಮೇ 2025 ಭಾರತಕ್ಕೆ ಹವಾಮಾನ ಶಾಸ್ತ್ರೀಯವಾಗಿ ಐತಿಹಾಸಿಕವಾಗಿಸಿದ ವಿಷಯ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು: 75 ವರ್ಷಗಳಲ್ಲಿ ಅತ್ಯಂತ ಶೀತ ಮೇ ತಿಂಗಳು, ಮೇ ತಿಂಗಳಲ್ಲಿ ಅತಿ ಹೆಚ್ಚು ಚಂಡಮಾರುತಗಳು, 124 ವರ್ಷಗಳಲ್ಲಿ ಅತಿ ಹೆಚ್ಚು ಮೇ ತಿಂಗಳ ಮಳೆ, ಮೇ ತಿಂಗಳಲ್ಲಿ ಅತಿ ಹೆಚ್ಚು ಶಾಖದ ಅಲೆ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಕಳೆದ 124 ವರ್ಷಗಳಲ್ಲಿ ಅತಿ ಹೆಚ್ಚು ನಮಗೆ ಮೇ ತಿಂಗಳಿನಲ್ಲಿ ಮಳೆ ದಾಖಲಾಗಿರುತ್ತೆ. ಹಾಗಾಗಿ ಮೇ 2025 ಭಾರತಕ್ಕೆ ಹವಾಮಾನ ಶಾಸ್ತ್ರೀಯವಾಗಿ ಐತಿಹಾಸಿಕ ಅಂತ ಹೇಳಿ ಬಣ್ಣನೆ ಮಾಡಲಾಗ್ತಾ ಇದೆ. ಭಾರತ ಹವಾಮಾನ ಇಲಾಖೆ ಪ್ರಕಾರ ಮೇ 2025ರಲ್ಲಿ 126.7 ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿರುತ್ತೆ. ಇದು 1901ರ ನಂತರ ಅತ್ಯಧಿಕ ಮಳೆಯಾಗುತ್ತೆ. ಈ ವೈಪರೀತ್ಯವು ಬಹು ಕಡಿಮೆ ಒತ್ತಡದ ವ್ಯವಸ್ಥೆ ಮತ್ತು ಆರಂಭಿಕ ಮಾನ್ಸೂನ್ ಚಟುವಟಿಕೆಯಿಂದಾಗಿ ಸಂಭವಿಸಿದೆ. ಇದು ಕೃಷಿಯ ಮೇಲೆ ಪರಿಣಾಮವನ್ನು ಬೀರುತ್ತೆ. ಯಾಕಂದ್ರೆ ಕೃಷಿಯಲ್ಲಿ ಅರ್ಲಿ ಸೋವಿಂಗ್ ಅಂದ್ರೆ ಆದಷ್ಟು ಬೇಗ ಬಿತ್ತನೆ ಕಾರ್ಯಗಳು ಆರಂಭ ಆಗುತ್ತೆ. ಕೇರಳ ಮತ್ತು ಈಶಾನ್ಯ ಭಾರತದ ಕೆಲವು ಭಾಗಗಳಲ್ಲಿ ಇದು ಪ್ರವಾಹಕ್ಕೆ ಕೂಡ ಕಾರಣ ಆಗುತ್ತೆ. ಮುಂದಿನ ಪ್ರಶ್ನೆ, ವಕ್ಫ್ ತಿದ್ದುಪಡಿ ಕಾಯ್ದೆ 2025 ಮೇ ಅಂತ್ಯದಲ್ಲಿ ಏಕೆ ಸುದ್ದಿಯಲ್ಲಿತ್ತು ಅಂತ ಪ್ರಶ್ನೆ.
ಆಯ್ಕೆಗಳು: ವಕ್ಫ್ ಮಂಡಳಿಗಳಿಗೆ ವಿದೇಶಿ ನಿಧಿಯನ್ನ ಅನುಮತಿಸಿತು, ಕೇಂದ್ರ ವಕ್ಫ್ ಮಂಡಳಿಯನ್ನ ರದ್ದುಗೊಳಿಸಿತು, ಇದು ಪಶ್ಚಿಮ ಬಂಗಾಳ ಮತ್ತು ತ್ರಿಪುರದಲ್ಲಿ ಪ್ರತಿಭಟನೆಗಳಿಗೆ ಕಾರಣ ಆಯಿತು, ಇದು ವಕ್ಫ್ ಆಸ್ತಿಗಳಿಗೆ ತೆರಿಗೆ ವಿನಾಯಿತಿಗಳನ್ನು ನೀಡಿತು. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ವಕ್ಫ್ ತಿದ್ದುಪಡಿ ಕಾಯ್ದೆ 2025 ಸುದ್ದಿಯಲ್ಲಿದೆ. ಕಾರಣ ಏನು ಅಂತಂದ್ರೆ ಇದು ಪಶ್ಚಿಮ ಬಂಗಾಳ ಮತ್ತು ತ್ರಿಪುರದಲ್ಲಿ ಪ್ರತಿಭಟನೆಗೆ ಕಾರಣ ಆಗ್ತಾ ಇದೆ. ಸೊ ವಕ್ಫ್ ಮಂಡಳಿಗಳ ವಿವಾದಿತ ಆಸ್ತಿಗಳನ್ನ ಸ್ವಾಧೀನಪಡಿಸೋಕೆ ಅವಕಾಶ ನೀಡುವಂತಹ ನಿಬಂಧನೆಗಳಿಂದಾಗಿ ವಕ್ಫ್ ತಿದ್ದುಪಡಿ ಕಾಯ್ದೆ ವಿವಾದಾತ್ಮಕ ಒಂದು ಸುದ್ದಿಯಲ್ಲಿ ಇದೆ. ಮುರ್ಷಿದಾಬಾದ್ ಎಲ್ಲಿದೆ? ಪಶ್ಚಿಮ ಬಂಗಾಳ ಮತ್ತು ಉನ್ಕೋಟಿ ತ್ರಿಪುರಾದಲ್ಲಿ ಪ್ರತಿಭಟನೆಗಳು ಹಿಂಸಾತ್ಮಕವಾಗಿ ಮಾರ್ಪಟ್ಟಿದೆ. ಸೊ ನ್ಯಾಯಾಲಯ ಈ ಒಂದು ವಿಷಯದಲ್ಲಿ ಮಧ್ಯ ಪ್ರವೇಶಿಸಿದೆ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳೋಕೆ BSF ಅನ್ನ ಕೂಡ ಅಲ್ಲಿ ನಿಯೋಜನೆ ಮಾಡಿರುತ್ತೆ. ಮುಂದಿನ ಪ್ರಶ್ನೆ, 31 ಮೇ 2025ರಂದು ನಡೆದ ಆಪರೇಷನ್ ಶೀಲ್ಡ್ನ ಉದ್ದೇಶವೇನು ಅಂತ ಪ್ರಶ್ನೆ. ಆಯ್ಕೆಗಳು: ಚಂಡಮಾರುತಗಳ ಸಮಯದಲ್ಲಿ ಸ್ಥಳಾಂತರಿಸುವಿಕೆ, ವಿಪತ್ತು ಪ್ರತಿಕ್ರಿಯೆ ಕವಾಯತು, ಗಡಿ ರಾಜ್ಯಗಳಲ್ಲಿ ಅಣಕು ನಾಗರಿಕ ರಕ್ಷಣಾ ಕವಾಯತು, ಸರ್ಕಾರಿ ವೆಬ್ಸೈಟ್ಗಳಿಗಾಗಿ ಸೈಬರ್ ಭದ್ರತಾ ಸಿಮ್ಯುಲೇಷನ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಆಪರೇಷನ್ ಶೀಲ್ಡ್ ಅಂತಂದ್ರೆ ಈ ಒಂದು ಗಡಿ ರಾಜ್ಯಗಳೇನಿದೆ ಅಲ್ಲಿ ಅಣಕು ನಾಗರಿಕ ರಕ್ಷಣಾ ಕವಾಯತು ಆಗುತ್ತೆ. ಸೊ ಆಪರೇಷನ್ ಶೀಲ್ಡ್ ಎಂಬುದು ಜಮ್ಮು ಮತ್ತು ಕಾಶ್ಮೀರ, ಗುಜರಾತ್, ಹರಿಯಾಣ, ರಾಜಸ್ಥಾನ್ ಮತ್ತು ಚಂಡೀಗಢನಲ್ಲಿ ನಡೆದಂತಹ ಸಂಘಟಿತ ನಾಗರಿಕ ರಕ್ಷಣಾ ಅಣುಕು ಕವಾಯತು ಆಗುತ್ತೆ. ಹೆಚ್ಚಿನ ಗಡಿ ಉದ್ವಿಗ್ನತೆ ನಡುವೆ ವಿಶೇಷವಾಗಿ ಪಾಕಿಸ್ತಾನದೊಂದಿಗೆ ಇದು ಸನ್ನದ್ಧತೆಯ ವ್ಯಾಯಾಮದ ಭಾಗವಾಗುತ್ತೆ. ಮುಂದಿನ ಪ್ರಶ್ನೆ, ಮಿಸ್ ವರ್ಲ್ಡ್ 2025ರ ಸ್ಪರ್ಧೆಯಲ್ಲಿ ಭಾರತವನ್ನ ಪ್ರತಿನಿಧಿಸಿದವರು ಯಾರು ಅಂತ ಪ್ರಶ್ನೆ. ಆಯ್ಕೆಗಳು: ಪ್ರಿಯಾಂಕಾ ಜವಾಲ್ಕರ್, ನಂದಿನಿ ಗುಪ್ತಾ, ಹರ್ನಾಜ್ ಸಂಧು, ಅದಿತಿ ಆರ್ಯ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ರಾಜಸ್ಥಾನ್ ಮೂಲದ ನಂದಿನಿ ಗುಪ್ತಾ ಮಿಸ್ ವರ್ಲ್ಡ್ 2025ರಲ್ಲಿ ಭಾರತವನ್ನ ರೆಪ್ರೆಸೆಂಟ್ ಮಾಡಿರ್ತಾರೆ. ಸೊ ಎಲ್ಲಿ ನಡೀತು ಇದು ಅಂತಂದ್ರೆ ಹೈದರಾಬಾದ್ನಲ್ಲಿ ಇದು ನಡೀತು, ಹೈದರಾಬಾದ್ನಲ್ಲಿ ನಡೀತು. ರಾಜಸ್ಥಾನದ ನಂದಿನಿ ಗುಪ್ತಾ ಹೈದರಾಬಾದ್ನಲ್ಲಿ ನಡೆದಂತಹ ಮಿಸ್ ವರ್ಲ್ಡ್ 2025ರಲ್ಲಿ ಭಾರತವನ್ನ ರೆಪ್ರೆಸೆಂಟ್ ಮಾಡ್ತಾರೆ. ಅವರು ಟಾಪ್ 20 ಫೈನಲಿಸ್ಟ್ಗಳಲ್ಲಿ ಕೂಡ ಒಬ್ಬರಾಗಿದ್ದರು. ಸೊ ಈ ಒಂದು ಇವೆಂಟ್ನಲ್ಲಿ, ಮಿಸ್ ವರ್ಲ್ಡ್ನಲ್ಲಿ ಇತ್ತೀಚೆಗೆ ಅಂದರೆ ಏನು ಇವೆಂಟ್ ನಡೀತು, ಈ ಒಂದು ಇವೆಂಟ್ನಲ್ಲಿ ಪ್ರೀವಿಯಸ್ ಇಯರ್ಸ್ಗಳಲ್ಲಿ ಪ್ರಿಯಾಂಕಾ ಚೋಪ್ರಾ, ಐಶ್ವರ್ಯ ರೈ ಕೂಡ ಈ ಒಂದು ಪ್ರಶಸ್ತಿಯನ್ನ, ಮಿಸ್ ವರ್ಲ್ಡ್ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಮೇ 2025ರಲ್ಲಿ ಪ್ರಾರಂಭಿಸಲಾದ ಭಾರತ್ ಮುನ್ಸೂಚನೆ ವ್ಯವಸ್ಥೆ ಎಂದರೇನು ಅಂತ ಪ್ರಶ್ನೆ.
ಆಯ್ಕೆಗಳು: ಭೂಕಂಪದ ಮುನ್ಸೂಚನಾ ವ್ಯವಸ್ಥೆ, ರೈತರಿಗಾಗಿ ಉಪಗ್ರಹ ಸಂವಹನ ಅಪ್ಲಿಕೇಶನ್, ಹೆಚ್ಚಿನ ರೆಸಲ್ಯೂಷನ್ ಹವಾಮಾನ ಮುನ್ಸೂಚನೆ ಮಾದರಿ, GDP ಮುನ್ಸೂಚನೆ ಸಾಫ್ಟ್ವೇರ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಮೇ 2025ರಲ್ಲಿ ಪ್ರಾರಂಭಿಸಲಾದ ಭಾರತ್ ಮುನ್ಸೂಚನೆ ವ್ಯವಸ್ಥೆ ಅಂದರೆ ಹೆಚ್ಚಿನ ರೆಸಲ್ಯೂಷನ್ ಹವಾಮಾನ ಮುನ್ಸೂಚನೆ ಮಾದರಿ ಆಗುತ್ತೆ. IMD ಮತ್ತು ಭೂ ವಿಜ್ಞಾನ ಸಚಿವಾಲಯದಿಂದ ಪ್ರಾರಂಭಿಸಲಾದ ಇದು 6 ಕಿಲೋಮೀಟರ್ ಗ್ರಿಡ್ ರೆಸಲ್ಯೂಷನ್ ಅನ್ನು ಬಳಸುತ್ತೆ. ಮಳೆ, ಬಿರುಗಾಳಿ ಮತ್ತು ತಾಪಮಾನ ಮುನ್ಸೂಚನೆಗಳಲ್ಲಿ ನಿಖರತೆಯನ್ನು ಸುಧಾರಣೆ ಮಾಡೋಕೆ ಸಹಾಯವನ್ನು ಕೂಡ ಮಾಡುತ್ತೆ. ಇದು ವಿಪತ್ತು ಸಿದ್ಧತೆ ಮತ್ತು ಕೃಷಿ ಯೋಜನೆಗೆ ಸಹಾಯವನ್ನು ಕೂಡ ಮಾಡುತ್ತೆ. ಮುಂದಿನ ಪ್ರಶ್ನೆ, ರಕ್ಷಣಾ PSUಗಳಿಗೆ ಮಿನಿ ರತ್ನ ಸ್ಥಾನಮಾನವನ್ನು ನೀಡುವ ಜವಾಬ್ದಾರಿಯನ್ನು ಯಾವ ಸಚಿವಾಲಯ ಹೊಂದಿದೆ ಅಂತ ಪ್ರಶ್ನೆ. ಆಯ್ಕೆಗಳು: ಭಾರೀ ಕೈಗಾರಿಕೆಗಳ ಸಚಿವಾಲಯ, ವಾಣಿಜ್ಯ ಸಚಿವಾಲಯ, ರಕ್ಷಣಾ ಸಚಿವಾಲಯ, ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ರಕ್ಷಣಾ ಸಚಿವಾಲಯ ಈ PSUಗಳಿಗೆ ಮಿನಿರತ್ನ ಸ್ಥಾನಮಾನವನ್ನ ನೀಡುವಂತಹ ಜವಾಬ್ದಾರಿಯನ್ನ ಹೊಂದಿರುತ್ತೆ. ಸಾರ್ವಜನಿಕ ವಲಯದ ಉದ್ಯಮಗಳ ನೀತಿಯ ಅಡಿಯಲ್ಲಿ ಅರ್ಹ PSUಗಳಿಗೆ ಅವುಗಳ ಆಡಳಿತ ಸಚಿವಾಲಯವು ಮಿನಿರತ್ನ ಸ್ಥಾನಮಾನವನ್ನು ನೀಡುತ್ತೆ. ರಕ್ಷಣಾ ಸಚಿವಾಲಯ ಮೇ 2025ರಲ್ಲಿ ತನ್ನ ನಿಯಂತ್ರಣದಲ್ಲಿ ಇರುವಂತಹ 3 ಸಂಸ್ಥೆಗಳಿಗೆ ಈ ಒಂದು ಸ್ಥಾನಮಾನವನ್ನು ನೀಡಿರುತ್ತೆ. ಮುಂದಿನ ಪ್ರಶ್ನೆ, ಮೇ 2025ರ ಅಂತ್ಯದ ವೇಳೆಗೆ ಭಾರತ ಮತ್ತು ಪಾಕಿಸ್ತಾನದ ಪ್ರಸ್ತುತ ಪರಿಸ್ಥಿತಿ ಏನು ಅಂತ ಪ್ರಶ್ನೆ. ಆಯ್ಕೆಗಳು: ಕ್ರಿಕೆಟ್ ಸಂಬಂಧಗಳನ್ನು ಪುನರ್ ಆರಂಭಿಸುವುದು, ಕರ್ತಾರ್ಪುರ್ ಕಾರಿಡಾರ್ ತೆರೆಯಲಾಗಿದೆ, ಪಹಲ್ಗಾಮ್ ದಾಳಿಯ ನಂತರ ಮಿಲಿಟರಿ ಮತ್ತು ರಾಜತಾಂತ್ರಿಕ ಉದ್ವಿಗ್ನತೆ, ಹೊಸ ನೀರಿನ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ ಅಂತ ಪ್ರಶ್ನೆ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಪಹಲ್ಗಾಮ್ ದಾಳಿಯ ನಂತರ ಮಿಲಿಟರಿ ಮತ್ತು ರಾಜತಾಂತ್ರಿಕ ಉದ್ವಿಗ್ನತೆ ಏರ್ಪಟ್ಟಿರುತ್ತೆ. ಪಹಲ್ಗಾಮ್ನಲ್ಲಿ ಏಪ್ರಿಲ್ 2025ರ ಭಯೋತ್ಪಾದಕರ ದಾಳಿಯು ಭಾರತದಿಂದ ಪ್ರತೀಕಾರದ ಕಾರ್ಯಾಚರಣೆಗಳಿಗೆ ಕಾರಣ ಆಗುತ್ತೆ. ಗಡಿಯಾಚೆಗಿನ ಶೆಲ್ ದಾಳಿ, ರಾಜತಾಂತ್ರಿಕ ಸ್ಥಗಿತ ಮತ್ತು ಅಣಕು ಕವಾಯತು, ಆಪರೇಷನ್ ಶೀಲ್ಡ್ನಂತಹ ಒಂದು ಇವೆಂಟ್ಗಳನ್ನು, ಕಾರ್ಯಕ್ರಮಗಳನ್ನು ಮೇ ತಿಂಗಳಲ್ಲಿ ಕಂಡುಬರುತ್ತೆ. ಭಾರತವು ನೀರು ಹಂಚಿಕೆ ಚರ್ಚೆಗಳನ್ನು ಸಹ ರದ್ದುಗೊಳಿಸಿರುತ್ತೆ. ಸಿಂಧೂ ನದಿ ಒಪ್ಪಂದ, ಸಿಂಧೂ ನೀರಿನ ಒಪ್ಪಂದ ಏನಿರುತ್ತೆ ಅದು ಕೂಡ ರದ್ದುಗೊಳಿಸಲಾಗಿರುತ್ತೆ ಮತ್ತು ಉದ್ವಿಗ್ನತೆ ಕೂಡ ಹೆಚ್ಚಿರುತ್ತೆ. ಸೊ ಇದರಡಿಯಲ್ಲಿ operaion sindhoor ಕೂಡ ಆರಂಭ ಮಾಡಿರುತ್ತೆ ಭಾರತ ಸರ್ಕಾರ. operaion sindhoor ಬಗ್ಗೆ ಕೂಡ ತಮಗೆ ಗೊತ್ತಿರಬೇಕು. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲೇ ಬೆಲ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ತಾವು ಸಬ್ಸ್ಕ್ರಿಪ್ಷನ್ ತಗೊಂಡ್ರೆ ಅಲ್ಲಿಂದ ಕೂಡ ತಮಗೆ ವಿಡಿಯೋಸ್ಗಳು ಬರುತ್ತೆ. ಮತ್ತು ಜಾಯಿನ್ ಬಟನ್ ಕೂಡ ಇರುತ್ತೆ, ಅಲ್ಲೂ ಕೂಡ ಜಾಯಿನ್ ಆಗ್ಬೋದು. ಮತ್ತು join to learn ಅಫಿಷಿಯಲ್ ಆ್ಯಪ್ನಲ್ಲಿ 2025 ಹಾಗೂ 24ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಗಳು ಲಭ್ಯವಿರುತ್ತೆ. join to learn ಆ್ಯಪನ್ನು ಒಂದ್ಸಲ ಚೆಕ್ ಮಾಡ್ಬೋದು. ಇವನ್ ಜಾಲತಾಣ, join to learn ಜಾಲತಾಣಕ್ಕೂ ಕೂಡ ಭೇಟಿಯನ್ನು ನೀಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.